ನಿಮ್ಮನ್ನ ಬೆಳೆಸಿದ ಅದೇ ನಾಲಿಗೆ ನಿಮ್ಮನ್ನು ಹಾಳು ಮಾಡಬಹುದು. ಕಾಮಿಡಿ ಲಿಮಿಟ್ ಕ್ರಾಸ್ ಮಾಡಿದ ಗಿಲ್ಲಿಗೆ kiccha ಸುದೀಪ್ ಹಿತವಚನ. bigboss ನಲ್ಲಿ ಇತ್ತೀಚೆಗೆ ಕಾಮಿಡಿ ಹೆಸರಿನಲ್ಲಿ ಗಿಲ್ಲಿ ಆಡಿದ ಕೆಲವು ಮಾತುಗಳು, ಅತಿಥಿಗಳು ಗಿಲ್ಲಿಗೆ ಆಡಿದ ಕೆಲವು ಮಾತುಗಳು ಹಾಗೂ ಟ್ರಿಗರಿಂಗ್ ಪಾಯಿಂಟ್ ದೊಡ್ಡ ಕಾಂಟ್ರವರ್ಸಿಗೆ ಕಾರಣವಾಗಿತ್ತು. ಅದೇ ವಿಚಾರವನ್ನ kiccha ಸುದೀಪ್ ಅವರು ವೀಕೆಂಡ್ ನಲ್ಲಿ ಚರ್ಚೆ ಮಾಡಿದ್ರು. ಅಂದಹಾಗೆ ಯಾರದ್ದು ತಪ್ಪು, ಯಾರದ್ದು ಸರಿ, kiccha ಹೇಳಿದ್ದೇನು ನಾವೇ ತಿಳ್ಕೊಳ್ಳೋಣ ಬನ್ನಿ. ಅತಿಥಿ ಉಗ್ರ ಮಂಜುಗೆ ಗಿಲ್ಲಿ ಆಡಿದ ಕೆಲವು ಮಾತುಗಳು, ಮಂಜು ಮದುವೆ ಎರಡನೆಯದ್ದ ಮೂರನೆಯದ್ದ, ಬಿಟ್ಟಿ ಊಟ ಮಾಡೋಕೆ ಬಂದಿದ್ದೀರಾ ನೀವಿಲ್ಲಿ, ಅದೆಲ್ಲ ಅತಿಥಿಗಳಿಗೆ ಟ್ರಿಗರ್ ಮಾಡಿತ್ತು. ಅದೇ ರೀತಿ ತಮ್ಮ ಲಿಮಿಟ್ ಕ್ರಾಸ್ ಮಾಡಿದ ಅತಿಥಿಗಳು ವರ್ತನೆ ಕೂಡ ತೋರಿದ್ರು. ಈ ಬಗ್ಗೆ ವೀಕೆಂಡ್ ನಲ್ಲಿ ಚರ್ಚೆಯಾಗಿದೆ. kiccha ಸುದೀಪ್ ಯಾರಿಗೆ ಏನಂದ್ರು, ಗಿಲ್ಲಿಗೆ ಹೇಳಿದ ಕಿವಿ ಮಾತೇನು ಗೊತ್ತಾ? kiccha ಸುದೀಪ್ ಅವ್ರು ಹೇಳ್ತಾರೆ, ಮೊದಲನೇ ಪ್ರಾಬ್ಲಮ್ ಎಲ್ಲಿಂದ ಶುರುವಾಯ್ತು, ಏನ್ ಹೇಳಿದ್ರಿ ಗಿಲ್ಲಿ ನೀವು? ಗಿಲ್ಲಿ ಹೇಳ್ತಾರೆ ಅವಾಗ, ಶುರುವಿನಲ್ಲಿ ಮನೆ ತುಂಬಾ ಚಿಕ್ಕದಾಗಿದೆ ಅಂತಾರೆ. ನಾನು ಮನೆ ಚಿಕ್ಕದಾಗಿದ್ರೆ ಆದ್ರೆ ಮನಸ್ಸು ದೊಡ್ಡದು ಅಂತ ಹೇಳ್ದೆ. kiccha ಸುದೀಪ್ ಅವರು, ಮನೆ ಚಿಕ್ಕದಾಗಿ ಮನಸ್ಸು ದೊಡ್ಡದಾಗಿದೆ ಅನ್ನೋದ್ರಲ್ಲಿ ನನಗೇನು ಪ್ರಾಬ್ಲಮ್ ಕಾಣಿಸ್ತಾ ಇಲ್ಲ, ಅದರಲ್ಲಿ ಯಾವುದು ಟ್ರಿಗರ್ ಆಗುವುದಾಗಲಿ ಇಲ್ಲ. ಸರಳವಾಗಿ ಯಾರಾದ್ರೂ ಹಾಗೆ ಹೇಳಿದ್ರೆ ನಾವು ಅದು ಹೇಳುವ ಮಾತುಗಳೇ ಅಲ್ವಾ? ಗಿಲ್ಲಿ ಅವ್ರು ಹೇಳ್ತಾರೆ, ಸೋಫಾ ಮೇಲೆ ಗೆಸ್ಟ್ಗಳು ಕುಳಿತಿದ್ದಾಗ ಮಂಜಣ್ಣನ ಮದುವೆಗೆ ವಿಶ್ ಮಾಡ್ತಾರೆ. ಆಗ ನಾನು ತಮಾಷೆಗೆ ಅಣ್ಣ ಇದು ಎರಡನೇದಾ ಅಥವಾ ಮೂರನೇದಾ ಅಂತ ಕೇಳ್ದೆ. ಅಲ್ಲಿ ಟ್ರಿಗರ್ ಆದ್ರು. ನಂತರ ಬಿಟ್ಟಿ ಊಟಕ್ಕೆ ಬಂದಿದ್ದೀರಾ ಅಂತ ಕೇಳ್ದೆ. kiccha ಸುದೀಪ್ ಅವ್ರು ಹೇಳ್ತಾರೆ, ಗೆಸ್ಟ್ is always right ಅಂತಾರೆ. ಅದನ್ನ ಓದಿದಾಗ ಒಬ್ಬ ಗೆಸ್ಟ್ ಆಗಿ ಹೋಟೆಲ್ಗೆ ಹೋದಾಗ ನಿಮ್ಗೆ ಏನ್ ಅನ್ಸುತ್ತೆ? ಗಿಲ್ಲಿ ಅವ್ರು ಹೇಳ್ತಾರೆ, ದುಡ್ಡು ಕೊಟ್ಟು ಊಟ ಮಾಡ್ತೀವಿ, ನಮ್ಗೆ ರೆಸ್ಪೆಕ್ಟ್ ಕೊಡ್ತಾರೆ. kiccha ಸುದೀಪ್ ಅವ್ರು ಹೇಳ್ತಾರೆ, ಗೆಸ್ಟ್ಗೆ ಮರ್ಯಾದೆ ಕೊಡ್ತಿದ್ದಾರೆ ಅನ್ನೋ ಭಾವ ಬರುತ್ತೆ ಅಲ್ವಾ? ಅದೇ ಒಂದು ಟಾಸ್ಕ್ ಅಂತ ಬಂದಾಗ ಆ ಸೀರಿಯಸ್ನೆಸ್ ಎಷ್ಟರ ಮಟ್ಟಿಗೆ ಇರ್ಬೇಕಾಗತ್ತೆ? ಅವರು ನಿಮ್ಮನ್ನೇ ಟಾರ್ಗೆಟ್ ಮಾಡಿಕೊಂಡು ಬಂದಿಲ್ಲ, ಬೇರೆ ಟಾಸ್ಕ್ ಅಂತ ಕಳ್ಸಿರೋದು. ಅವರು ಒಳಗಡೆ ಬರ್ತಿದ್ದಂಗೆ ಒಂದು ಟ್ರಿಗರ್ ಪಾಯಿಂಟ್ ನೀವು ಮಾಡಿದ್ರಾ? ಗಿಲ್ಲಿ, ಹ್ಞೂ ಅಣ್ಣ ಮಾಡ್ದೆ. kiccha ಸುದೀಪ್ ಅವ್ರು ಹೇಳ್ತಾರೆ, ನಿಮ್ಗೆ ಯಾವುದೇ ಹೋಟೆಲ್ನಲ್ಲಿ ಎರಡನೇ ಮದುವೆನಾ ಅಥವಾ ಮೂರನೇ ಮದುವೆನಾ ಅಂತ ಕೇಳಿದ್ರೆ ಖುಷಿ ಆಗತ್ತಾ ಗಿಲ್ಲಿ ಅವ್ರೆ? ಗಿಲ್ಲಿ, ಬೇಜಾರಾಗತ್ತೆ ಅಣ್ಣ. kiccha ಸುದೀಪ್, ಬೇಜಾರ್ ಅನ್ನೋದಕ್ಕಿಂತ ಹೆಚ್ಚಾಗಿ ಅವಮಾನ ಆಗತ್ತೆ ಅಲ್ವಾ? ಮದುವೆ ಆಗೋಕೆ ಎಂಗೇಜ್ಮೆಂಟ್ ಆಗಿ ಬಂದಿರ್ಬೇಕಾದ್ರೆ ಅವರು ನೋಡ್ತಾ ಇರ್ತಾರೆ, ಸೂಕ್ಷ್ಮತೆಯಲ್ಲಿ ಬರುತ್ತೆ ಅಲ್ವಾ ಗಿಲ್ಲಿ ಇದು. ಈಗ ಅತಿಥಿಗಳಾಗಿ ಅವರು ಮನೆಗೆ ಬಂದಿರ್ಬೇಕಾದ್ರೆ ಅವರು ನಿಮ್ಮನ್ನ ಕಿತ್ತಾಕೋಕೆ ಬಂದಿಲ್ಲ, ನಿಮ್ಮನ್ನ ಮನೆಗೆ ಕಳಿಸೋಕೆ ಬಂದಿಲ್ಲ. ಸಾರಿ ಕೇಳೋಕೆ ಒಂದು ಮೂಮೆಂಟ್ ಇದೆ, ಮೂಮೆಂಟ್ ಆದ್ಮೇಲೆ ಮತ್ತೆ ಅದು ರಿಪೀಟ್ ಆಗ್ಬಾರ್ದು ಅಲ್ವಾ? ನೀವು ಚೆನ್ನಾಗಿ ಆಡ್ತಾ ಇಲ್ವಾ? ಗಿಲ್ಲಿ ಅವರು, ಆಡ್ತಿದ್ದೀನಿ ಅನ್ಸುತ್ತೆ ಅಣ್ಣ. kiccha ಸುದೀಪ್ ಅವರು, ನಿಮಗೆ ನಗಿಸೋಕೆ ಬರುತ್ತೆ ಅಲ್ವಾ? ಅದೇ ತಮಾಷೆಯಲ್ಲಿ ಯಾವಾಗ ರೇಷ್ಮೆ ಸೀರೆಯಲ್ಲಿ ಸುತ್ಕೊಂಡು ಹೊಡಿಬೇಕು ಅಂತ ನಿಮ್ಗೆ ಗೊತ್ತಿದೆ ಅಲ್ವಾ? ಗಿಲ್ಲಿ, ಹ್ಞೂ ಬರುತ್ತೆ. kiccha ಸುದೀಪ್ ಅವರು, ನಿಮ್ ಪ್ರಕಾರ ಈ ವಿಚಾರದಲ್ಲಿ ನೀವು ಎಷ್ಟು ಸರಿ ಎಷ್ಟು ತಪ್ಪು? ಗಿಲ್ಲಿ, ಇಪ್ಪತ್ ಪರ್ಸೆಂಟ್ ಸರಿ, ಎಂಬತ್ ಪರ್ಸೆಂಟ್ ತಪ್ಪು. kiccha ಸುದೀಪ್ ಅವರು, ನಾನು ಹೇಳ್ತೀನಿ ಕೇಳಿ, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡಿದ್ರೆ, ಹೇಳೋ ರೀತಿ ಮತ್ತು ಕೇಳುವ ಮಾತಿನ ಮೇಲೆ ಹಿಡಿತಾ ಇದ್ದಿದ್ರೆ ಅದೇ ಕಾಮಿಡಿಗೆ ನೂರಕ್ಕೆ ನೂರು ಸಿಕ್ಕಿರೋದು. ನೀವೇನೇ ಕಂಟ್ರೋಲ್ ಮಾಡಿ, ಇಲ್ಲ ಬಿಡಿ. ಗಿಲ್ಲಿ, ನೀವು ಬೆಳೆದಿರೋದು ನಾಲ್ಗೆಯಿಂದಲೇ ಅಲ್ವಾ?
ಅದೇ ನಾಲಿಗೆ ನಿಮ್ಮನ್ನ ಹಾಳು ಮಾಡಬಹುದು ಅನ್ನೋದನ್ನ ಮರೆಯಬೇಡಿ. ಅತಿಥಿಗಳಾದ ನೀವು ನಿಮ್ಮಲ್ಲೂ ಒಂದು ಲಿಮಿಟ್ ಇರಬೇಕು. ನೀವು ಕೆಲವೊಂದರನ್ನ ಅರ್ಥ ಮಾಡ್ಕೋಬೇಕು. ಈ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ.